BiggBossKannada ಟಿವಿ ಸ್ಕ್ರೀನ್ಗೆ ಅಂಟ್ಕೊಂಡು ಜನ ನೋಡೋ ಈ ಶೋನ ಬಿಯಾಂಡ್ the scenes ಏನೇನಿರುತ್ತೆ, ಏನೇನಾಗುತ್ತೆ ಅಂತ ತಿಳ್ಕೊಳ್ಳೋ ಕುತೂಹಲ ಇದೆಯಾ? ಕಂಟೆಸ್ಟೆಂಟ್ ಸೆಲೆಕ್ಷನ್ನಿಂದ ಸೆಕ್ಯೂರಿಟಿವರೆಗೂ ಕಂಟೆಸ್ಟೆಂಟ್ಗಳು ಫೇಸ್ ಮಾಡೋ ಎಮೋಷ್ನಲ್ ಡ್ರಾಮಾ ಹೇಗಾಗುತ್ತೆ ಎಲ್ಲ ಹೇಳ್ತೀವಿ. ಗೆಟ್ ರೆಡಿ, ಬಿಗ್ ಬಾಸ್ನ ಇನ್ನರ್ ವರ್ಲ್ಡ್ಗೆ ಹೋಗೋಣ. ಕಂಟೆಸ್ಟೆಂಟ್ಗಳು ಸ್ಟೇಜ್ ಮೇಲೆ ಬಂದು ಮನೆ ಒಳಗೆ ಹೋಗೋದನ್ನು ಮಾತ್ರ ನಾವು ನೋಡ್ತೀವಿ. ಆದರೆ ಇದರ ಪ್ರಿಪ್ರೇಷನ್ ಆರು ತಿಂಗಳ ಮುಂಚೆನೇ ಶುರುವಾಗಿರುತ್ತೆ. ಯಾರನ್ನು ಸೆಲೆಕ್ಟ್ ಮಾಡಿದ್ರೆ ಸ್ಕ್ರೀನ್ ಮೇಲೆ ಒಳ್ಳೆ ಕಂಟೆಂಟು, ಡ್ರಾಮಾ ನಡೆಯುತ್ತೆ ಅನ್ನೋದನ್ನು ಅಳೆದು ತೂಗಿ ಈ ಶೋನ ಪ್ಲ್ಯಾನ್ ಮಾಡ್ತಾರೆ. ಆದರೆ ಬಿಗ್ ಬಾಸ್ನ ಒಳಗೆ ಬರೋಕೆ ನೀವು ಫೇಮಸ್ ಆಗಿರಲೇಬೇಕು ಅಂತ ಇಲ್ಲ, ಆದರೆ ಬಂದ ಮೇಲೆ ಫೇಮಸ್ ಆಗೋ ತಾಕತ್ತು ನಿಮಗಿರಬೇಕು. ಇನ್ನು ಬಿಗ್ ಬಾಸ್ನ ಸೀಕ್ರೆಸಿ ಮತ್ತು ಸೆಕ್ಯೂರಿಟಿ ವಿಚಾರಕ್ಕೆ ಬರೋದಾದರೆ, ಶೋ ಲಾಂಚ್ಗೂ ಕೆಲವು ದಿನಗಳ ಮುಂಚೆನೇ ಸ್ಪರ್ಧಿಗಳನ್ನು ಐಸೋಲೇಷನ್ನಲ್ಲಿ ಇಡ್ತಾರೆ. ಜಸ್ಟ್ ಇಮ್ಯಾಜಿನ್, ಫ್ಯಾಮಿಲಿ ಇಲ್ಲದೆ ಈ ಮನೇಲಿರೋದು ಬೇರೆ, ಆದರೆ ಮೂರು ದಿನ ಫೋನು ಹಾಗೂ ಏನೂ ಇಲ್ಲದೆ ಒಬ್ಬರೇ ಇರೋದಿದೆಯಲ್ಲ, ನಿಜವಾಗ್ಲೂ ನರ್ಕ. ಇನ್ನು Sudeep ಅವ್ರು ಮಾತಾಡೋದು ಕೆಲವು ಮಾತುಗಳನ್ನು ಬಿಟ್ಟರೆ ಯಾವುದೂ ಅಲ್ಲಿ ನ್ಯಾಚುರಲ್ ಆಗಿ ಬರೋ ಮಾತಲ್ಲ. ಪ್ರತಿಯೊಂದು ಮಾತನ್ನು ಮೊದಲೇ ರಿಹರ್ಸಲ್ ಮಾಡ್ತಾರೆ. ಎಲಿಮಿನೇಷನ್ ಎಲ್ಲ ಬಂದಾಗ ಆ ರೋಮಾಂಚನವನ್ನು ಕ್ರಿಯೇಟ್ ಮಾಡಬೇಕು ಅಂತ ಇಷ್ಟೆಲ್ಲ ಕಸರತ್ತು ಮಾಡ್ತಾರೆ. ಇನ್ನು ಬಿಗ್ ಬಾಸ್ ಶೋನ ಮೇನ್ ಪಾರ್ಟ್ ಅಂದರೆ ಅದು ಎಡಿಟಿಂಗ್. ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆ ತೊಂಬತ್ತು ಕ್ಯಾಮ್ರಾಗಳ ಫೂಟೇಜಲ್ಲಿರುತ್ತೆ. ಅಲ್ಲಿ ನಮಗೆ ತೋರಿಸೋದೇ ಒಂದು ಗಂಟೆ. ಸೊ ನಾವು ನೋಡೋ ಕತೆ ಕಂಪ್ಲೀಟ್ ನಿಜ ಅಲ್ಲ. ಅವ್ರು ನಮಗೆ ಏನು ತೋರಿಸ್ಬೇಕು ಅನ್ಕೊಂತಾರೋ ಅದನ್ನು ಮಾತ್ರ ತೋರಿಸ್ತಾರೆ. ಅಲ್ಲದೆ ಕಂಟೆಂಟ್ ಬೋರ್ ಅನ್ಸಿದ್ರೆ ಜಗಳ ಆಡೋ ಥರ ಬಿಗ್ ಬಾಸ್ ಟೀಮ್ ಟಾಸ್ಕ್ಗಳನ್ನು ಪ್ರಿಪೇರ್ ಮಾಡುತ್ತೆ. ಅಂದರೆ ಇವೆಲ್ಲ ಜಗಳ ಮಾಡೋದಲ್ಲ, ಜಗಳ ಮಾಡಿಸೋದು. ಜೊತೆಗೆ ನೂರಿಪ್ಪತ್ತು ದಿನ ಮನೆ ಮಂದಿಯನ್ನು ಬಿಟ್ಟಿರೋದು ಸುಲಭ ಏನಲ್ಲ, ಮೆಂಟಲಿ ತುಂಬ ವೀಕ್ ಆಗ್ತಾರೆ. ಹಾಗಾಗಿ ಟೈಮ್ಗೆ ಸರಿಯಾಗಿ ಸೈಕಾಟ್ರಿಸ್ಟ್ ಕೌನ್ಸೆಲಿಂಗ್ ಕೂಡ ಕೊಡ್ತಾರೆ. ಮತ್ತು ಬಿಗ್ ಬಾಸ್ನಿಂದ ಎಲಿಮಿನೇಟ್ ಆದ ಕೂಡಲೇ ಅವರ ಜರ್ನಿ ಮುಗಿಯಲ್ಲ. ಯಾವ ಚಾನಲ್ಗೆ ಮೊದಲು ಇಂಟರ್ವ್ಯೂ ಕೊಡಬೇಕು ಎಲ್ಲವನ್ನ ಬಿಗ್ ಬಾಸ್ ಟೀಮ್ ಮೊದಲೇ ಡಿಸೈಡ್ ಮಾಡಿ ಸ್ಪರ್ಧಿಗಳು ಆಚೆ ಬಂದ ಕೆಲವು ದಿನ ಅದರ ಪ್ರಕಾರವೇ ನಡೆಯಬೇಕಾಗುತ್ತೆ. ನೋಡಿದ್ರಲ್ಲ Bigg Boss behind the scene ಹೇಗೆ ನಡೆಯುತ್ತೆ ಅಂತ. ನಮಗೆ ಕಾಣದ ಬಿಗ್ ಬಾಸ್ ಶೋನಲ್ಲಿ ನಾವು ಕಾಣದ ಬಿಗ್ ಬಾಸ್ನ ಕತೆ ಇದು.